ನಟ ದರ್ಶನ್ ಆರೋಪಿಯಾಗಿರ್ತಕ್ಕಂಥ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳೇನಿದ್ದಾರೆ ಪಟ್ಟಣಗೆರೆ ಶೆಡ್ಗೆ ಬಂದು ಹೋಗ್ತಾ ಇರ್ತಕ್ಕಂಥ ಸಿ ಸಿ ಟಿ ವಿ ಸಹ ಲಭ್ಯವಾಗಿದೆ. ಪೊಲೀಸು ತನಿಖೆ ವೇಳೆ ಆರೋಪಿಗಳು ಆರ್ ಆರ್ ನಗರದಲ್ಲಿರ್ತಕ್ಕಂಥ ಶೆಡ್ಗೆ ಬಂದು ಹೋಗ್ತಾ ಇರ್ತಕ್ಕಂಥ ಸ್ಕಾರ್ಪಿಯೋ ವಾಹನ ಮತ್ತು ನಟ ದರ್ಶನ್ ಬಳಸಿರ್ತಕ್ಕಂಥ ಕಾರು ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಆ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ನಟ ದರ್ಶನ್ ಕಾರ್ ಏನಿದೆ ಅದು ಪಟ್ಟಣಗೆರೆಯಲ್ಲಿರ್ತಕ್ಕಂಥ ಶೆಡ್ಗೆ ಮಿಡ್ ನೈಟ್ನಲ್ಲಿ ಬಂದು ಹೋಗಿರ್ತಕ್ಕಂಥ ದೃಶ್ಯ ಕೂಡ ಲಭ್ಯವಾಗಿದೆ. ಅದರಲ್ಲಿ ದರ್ಶನ್ ಇದ್ರ ಇಲ್ಲ ಅನ್ನೋದ್ರ ಬಗ್ಗೆಯೂ ಸಹ ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆರ್ ಆರ್ ನಗರದಲ್ಲಿರ್ತಕ್ಕಂಥ ಪಟ್ಟಣಗೆರೆ ಶೆಡ್ಗೆ ಆರೋಪಿಗಳೇನಿದ್ದಾರೆ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಬಂದ ಸಂದರ್ಭದಲ್ಲಿ ಸ್ಕಾರ್ಪಿಯೋ ಮತ್ತು ಇತರ ವಾಹನಗಳೇನಿದ್ದಾವೆ ಅದರಲ್ಲಿ ಶವ ಸಾಗಿಸಿದ್ರು. ಅದಕ್ಕೂ ಮುನ್ನ ಚಿತ್ರದುರ್ಗದಿಂದ ಆರೋಪಿ ರೇಣುಕಾಸ್ವಾಮಿಯನ್ನು ಕರ್ಕೊಂಬಂದ ಸಂದರ್ಭದಲ್ಲಿ ಎಲ್ಲರೂ ಸಹ ಆ ಶೆಡ್ಗೆ ಬಂದಿರ್ತಾರೆ. ದರ್ಶನ್ ಕೂಡ ಆ ಶೆಡ್ಗೆ ಬಂದು ಹೋಗಿರೋ ದೃಶ್ಯ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿರ್ತಕ್ಕಂಥದ್ದು. ಅಲ್ಲೇ ಇರ್ತಕ್ಕಂಥ ಸ್ಥಳೀಯರ ಮನೆಯೊಂದರಲ್ಲಿ ಸಿ ಸಿ ಟಿ ವಿಯಲ್ಲಿ ಆ ದರ್ಶನ್ ಕಾರು ಸೆರೆಯಾಗಿದೆ.
ಒಲೆ ಹೋಗಿ ನಮ್ಗೇನು ನಾವೇನು ಇದು ಮಾಡಲ್ಲ ಯಾವ ಹೆಸರು ಬರಲ್ಲ.
ದರ್ಶನ್ ಸೇರಿದಂತೆ ಇತರ ಆರೋಪಿಗಳೇನಿದ್ದಾರೆ ಟಾರ್ಚರ್ ಕೊಟ್ಟು ಆರೋ ರೇಣುಕಾಸ್ವಾಮಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದರು.
ಕಟ್ ಮಾಡಿಸ್ತೀನಿ. ಕಟ್ ಮಾಡಿಸೋದು ಕಟ್ ಮಾಡಿಸ್ತಾರೆ.
ಸದ್ಯ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ.